ಪ್ರತಿಭಟನೆ. ವಿಎಚ್ಪಿ, ಬಜರಂಗದಳ, ಎಬಿವಿಪಿ, ಬಿಜೆಪಿ ಕಾರ್ಯಕರ್ತರು ಭಾಗಿ. ಯುವತಿಯ ಜೊತೆ ಅಬ್ದುಲ್ ನಿಯಾಜ್ ಅನ್ನುವಾತ ಏನು ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ದಾನೆ ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ ಯುವಕರು. ಆತನಿಗೆ, ನಿಯಾಜ್ಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಈಗ ಆ ಬಂಧನಕ್ಕೆ ಏನು ಒಳಗಾಗಿದ್ದಾರೆ ವರ್ಷಿತ್ ಚೊಕ್ಕಾಡಿ ಹಾಗೂ ಮಿಥುನ್ sullia ಅವರಿಬ್ಬರ ವಿರುದ್ಧ ಅವರಿಬ್ಬರನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಜೊತೆಗೆ ಏನು ಅಂತ ಹೇಳಿದ್ರೆ, ಆ ಯುವತಿ ಜೊತೆಗೆ ಪೆಟ್ಟು ತಿಂದಂತಹ ನಿಯಾಜ್ ಏನಿದ್ದಾನೆ ಅವರುಗಳು ಹೋಗಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಠಾಣೆಯ ಎದುರಿನ ರಸ್ತೆಯಲ್ಲಿ ಕುಳಿತು ನ್ಯಾಯಕ್ಕಾಗಿ ಆಗ್ರಹ. ಮೆರವಣಿಗೆಯ ಮೂಲಕ ಕಲ್ಕುಡ ದೇವಸ್ಥಾನಕ್ಕೆ ತೆರಳಿ ಪ್ರಾರ್ಥನೆ. ಸುಳ್ಳು ಕೇಸು ದಾಖಲಿಸಿದ ಅಧಿಕಾರಿಗಳಿಗೆ ದೈವವೇ ಶಿಕ್ಷೆಯನ್ನ ನೀಡಬೇಕು. ಮೆರವಣಿಗೆಯಲ್ಲಿ sullia ಶಾಸಕಿ ಭಾಗೀರಥಿ ಮುರುಳ್ಯ, ಹರೀಶ್ ಕಂಜಿಪಿಲಿ, ಎವಿ ತೀರ್ಥರಾಮ ಸೇರಿದಂತೆ ಹಲವರು ಭಾಗಿ. ಈಗ ಆ ಯುವಕರ ಬಂಧನ ಏನು ಆಗಿದೆ ಇಬ್ಬರದ್ದು, ವರ್ಷಿತ್ ಚೊಕ್ಕಾಡಿ ಮತ್ತೆ ಮಿಥುನ್ sullia ಅವರ ಬಂಧನದಲ್ಲಿ ಯಾವುದೇ ಸತ್ಯ ಇಲ್ಲ. ಆ ಯುವಕರನ್ನ ಬಿಡುಗಡೆ ಮಾಡಬೇಕು. ಈಗ ಸುಳ್ಳು ಕೇಸನ್ನ ದಾಖಲಿಸಿದ್ದಾರೆ ಏನು ಅಧಿಕಾರಿಗಳು, ಅವರಿಗೆ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ ಆ sullia ಬಸ್ ನಿಲ್ದಾಣದಿಂದ ಮೆರವಣಿಗೆಯ ಮೂಲಕ ಗಾಂಧಿನಗರದ ಕಲ್ಕುಡ ದೇವಸ್ಥಾನಕ್ಕೆ ತೆರಳಿ ಪ್ರಾರ್ಥನೆಯನ್ನ ಎಲ್ಲರೂ ಸಲ್ಲಿಸಿದ್ದಾರೆ. ಜೊತೆಗೆ ಏನು ಅಂತ ಹೇಳಿದ್ರೆ, ಆ ಒಂದು ಮೆರವಣಿಗೆಯಲ್ಲಿ sullia ಶಾಸಕಿ ಭಾಗೀರಥಿ ಮುರುಳ್ಯ, ಹರೀಶ್ ಕಂಜಿಪಿಲಿ, ಎವಿ ತೀರ್ಥರಾಮ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. ಗಮನಿಸ್ತಾ ಇದ್ದೀರಿ Breaking news ಅನ್ನ. ಈಗ ಅಲ್ಲಿ ಪೆಟ್ಟು ತಿಂದಂತಹ ನಿಯಾಜ್ನ ದೃಶ್ಯವನ್ನು ಕೂಡ ಗಮನಿಸಿದಿರಿ ತಾವುಗಳೆಲ್ಲ. ಜೊತೆಗೆ ಅಲ್ಲಿ ಏನು ಸುಳ್ಳು ಕೇಸನ್ನ ಅಧಿಕಾರಿಗಳು ದಾಖಲಿಸಿದ್ದಾರೆ, ಅವರಿಗೆ ದೈವವೇ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ sullia ಬಸ್ ನಿಲ್ದಾಣದಿಂದ ಮೆರವಣಿಗೆಯ ಮೂಲಕ ಗಾಂಧಿನಗರ ಕಲ್ಕುಡ ದೇವಸ್ಥಾನಕ್ಕೆ ತೆರಳಿ ಪ್ರಾರ್ಥನೆಯನ್ನ ಸಲ್ಲಿಸಲಾಗಿರುವಂಥದ್ದು. ಜೊತೆಗೆ ಆ ಯುವತಿ ಮತ್ತೆ ಪೆಟ್ಟು ತಿಂದಂತಹ ನಿಯಾಜ್ ಏನಿದ್ದಾರೆ ಅವರು ದೂರನ್ನ ನೀಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಪೊಲೀಸರು, sullia ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಆ ಇಬ್ಬರು ಯುವಕರನ್ನ ಬಂಧಿಸಿದ್ದಾರೆ. ಈಗ ಆ ಯುವಕರನ್ನ ಏನು ಬಂಧಿಸಿದ್ದಾರೆ ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ಈ ಯುವಕ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದಾನೆ, ಅದಕ್ಕೆ ನಾವು ಆತನಿಗೆ ಹೊಡೆದಿದ್ದೇವೆ ಅನ್ನುವಂತಹ ಮಾತನ್ನ ಆ ಯುವಕರು ಏನು ಬಂಧನಕ್ಕೆ ಒಳಗಾಗಿದ್ದಾರೆ ಆ ಯುವಕರು ಹೇಳ್ತಾ ಇದ್ದಾರೆ. ಆದ್ರೆ ಏನು ಅಂತ ಹೇಳಿದ್ರೆ ತಪ್ಪು ಇಲ್ಲ ಅನ್ನುವಂತಹ, ನಮ್ದೇನು ತಪ್ಪಿಲ್ಲ ಅನ್ನುವಂಥದ್ದನ್ನ ಅಲ್ಲಿ ಯುವಕ ಮತ್ತೆ ಪೆಟ್ಟಿದಂತ ಯುವಕ ನಿಯಾಜ್ ಏನಿದ್ದಾನೆ, ಜೊತೆಗೆ ಆ ಯುವತಿ ಏನಿದ್ದಾರೆ ಹೇಳ್ತಾ ಇರುವಂಥದ್ದು. ಅವರೀಗ ದೂರನ್ನ ಏನು ನೀಡಿದ್ದಾರೆ, ಆ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಇಬ್ಬರು ಯುವಕರನ್ನ ಬಂಧನ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಹಿಂದೂ ಯುವಕರ ಬಂಧನವನ್ನ ಖಂಡಿಸಿ ಹಿಂದೂ ಹಿತರಕ್ಷಣಾ ವೇದಿಕೆ ಪ್ರತಿಭಟನೆ ಕೂಡ ನಡೆಸ್ತಾ ಇದೆ. ಜೊತೆಗೆ ಕಾರ್ಯಕರ್ತರು ಠಾಣೆಯ ಎದುರಿನ ರಸ್ತೆಯಲ್ಲೇ ಕುಳಿತುಕೊಂಡು ನ್ಯಾಯಕ್ಕಾಗಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇನ್ನು ಏನು ಅಂತ ಹೇಳಿದ್ರೆ, ಈಗ ಏನು ಬಂಧನ ಮಾಡಿದ್ದಾರೆ ಆ ಇಬ್ಬರು ಯುವಕರನ್ನ, ವರ್ಷಿತ್ ಮತ್ತೆ ಮಿಥುನನ್ನ, ಅವರನ್ನ ಬಂಧನ ಮಾಡಿದ್ದು ತಪ್ಪು, ಅವರನ್ನ ಬಿಡುಗಡೆ ಮಾಡಬೇಕು. ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ABVP ಇರ್ಬೋದು, ಜೊತೆಗೆ ಹಿಂದೂ ಸಂಘಟನೆಗಳಿರ್ಬೋದು, ಎಲ್ಲರೂ ಕೂಡ sullia ಬಸ್ ನಿಲ್ದಾಣದಿಂದ ಮೆರವಣಿಗೆಯ ಮೂಲಕ ಗಾಂಧಿನಗರ ಕಲ್ಕುಡ ದೇವಸ್ಥಾನಕ್ಕೆ ತೆರಳಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಸುಳ್ಳು ಕೇಸನ್ನ ಏನು ಅಧಿಕಾರಿಗಳು ದಾಖಲಿಸಿದ್ದಾರೆ ಅವರಿಗೆ ದೈವವೇ ಶಿಕ್ಷೆಯನ್ನ ಕೊಡಬೇಕು ಅನ್ನುವಂಥದ್ದನ್ನ ಅಲ್ಲಿ ಹೇಳ್ತಾ ಇರುವಂಥದ್ದು. ಜೊತೆಗೆ ಈ ಒಂದು ಪ್ರತಿಭಟನೆಯಲ್ಲಿ VHP, Bajrang Dal, ABVP, BJP ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದಾರೆ. ಗಮನಿಸಬೇಕು, sullia ಶಾಸಕಿ ಭಾಗೀರಥಿ ಮುರುಳ್ಯ, ಹರೀಶ್ ಕಂಜಿಪಿಲಿ, AV Tirtharama ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. ಜೊತೆಗೆ ಈ ಒಂದು ಪ್ರಕರಣ ಯಾವ ರೀತಿಯ ತಿರುವುಗಳನ್ನ ಪಡೆದುಕೊಳ್ತಾ ಸಾಗುತ್ತೆ, ನಿಜವಾಗ್ಲೂ ಆ ಯುವತಿಯ ಜೊತೆ ಅನ್ಯ ಧರ್ಮದ ಆ ಯುವಕ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ನ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಯಾವ್ದು ತಪ್ಪು ಯಾರ್ದು ಸರಿ ಅನ್ನುವಂಥದ್ದು ಯೋಚನೆ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಸ್ಪಷ್ಟತೆ ಬೇಕಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.